ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಸಾಫ್ಟ್ ಫುಡ್ಗಳನ್ನ ತಿನ್ನೋದ್ರಿಂದ ನಾವು ತುಂಬ ಕಂಫರ್ಟಬಲ್ ಆಗಿಬಿಡ್ತೇವೆ. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ತುಂಬ ಹಾರ್ಡ್ ಫೇ ಸರ್ಫೇಸ್ ಇರುವಂಥ, ಹಾರ್ಡ್ ಇರುವಂಥ ಇದನ್ನು ತಿನ್ನಬೇಕಾಗತ್ತೆ. ಯಾಕೆ, ಹೆಂಗೆ, ಏನೋ ಹೇಳ್ತೇನೆ ನೋಡಿ. ಈಗ ನೀವು ಬ್ರೆಡ್ಗಳನ್ನ ಟಚ್ ಮಾಡಿ ತುಂಬ ಒಳಗೆ ಹೋಗ್ಬಿಡುತ್ತೆ, ಪಿಜ್ಜಾನ ಟಚ್ ಮಾಡಿ ಒಳಗೆ ಹೋಗ್ಬಿಡುತ್ತೆ, ಬರ್ಗರ್ನ ಟಚ್ ಮಾಡಿ ಒಳಗೆ ಹೋಗ್ಬಿಡುತ್ತೆ. ಯಾವ್ಯಾವ ಜಂಕ್ ಫುಡ್ಗಳು ಜಂಕ್ ಫುಡ್ಗಳನ್ನ ಟಚ್ ಮಾಡಿದಾಗ ಒಳಗೆ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಕೂಡ ನೀವು ವಿದೌಟ್ ಚೂಯಿಂಗ್ಗೆ ಅದನ್ನ ಅದನ್ನ ಅಗದು ಬಿಡ್ತೀರ ಒಳಗಡೆನೆ. ಇದರಿಂದ ಏನಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಹಲ್ಲುಗಳಿಗೆ ಕೆಲಸ ಇಲ್ಲ, ನಿಮ್ಮ ಪಚನ ಶಕ್ತಿಗೂ ಕೆಲಸ ಇಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಸಿಸ್ಟಮ್ಮು ತುಂಬ ಅಂತ ಏನೋ ನೋಡಿದಿರಲ್ಲ, ಈಗ ಯು ಎಸ್ಸು ಕೆನಡಾದಲ್ಲಿ ಜನರು ಕೆಲಸನೇ ಮಾಡ್ತಾಯಿಲ್ಲ, ಎಲ್ಲ ಹೊರಗಡೆಯಿಂದ ತಂದು ಮಕ್ಕಳು ಮಾಡಿಸ್ತಿದ್ದಾರೆ ಅವ್ರು. ಯಾಕಂದರೆ they are ನಾವು ಸರ್ವೈವಲ್ಸ್, ಯಾಕಂದರೆ they are very comfortable. ನೀವು ನಿಮ್ಮ ಮಕ್ಕಳನ್ನ ತುಂಬ ಕಂಫರ್ಟ್ ಮಾಡಿ ಹಾಳು ಮಾಡಬೇಕು ಅಂತ ಹೇಳಿದ್ರೆ ಇಂಥ ಆಹಾರಗಳನ್ನ ಕೊಡ್ಬೋದು. ಅಗದು ಅಗಿಯುವಂಥ ಆಹಾರಗಳನ್ನ ನೀವು ಕೊಡಬೇಕು. ಈಗ ಹೋಲ್ ದಾ ಇದಂತ ಬರುತ್ತೆ, ಮಡಿಕೆ ಕಾಳು ಕಾಳುಗಳೆಲ್ಲ ಬರುತ್ತೆ ನೋಡಿ, ಫುಲ್ ಫುಲ್ ಬರುತ್ತಲ್ಲ, ಅದನ್ನೇ ತೊಗೊಳ್ಬೇಕು. ಕಟ್ ಮಾಡಿರೋದಕ್ಕಿಂತ ಫುಲ್ ಇರೋದನ್ನೇ ಜಾಸ್ತಿ ಸೇವನೆ ಮಾಡಬೇಕು. ಮತ್ತು ಸಿರಿಧಾನ್ಯಗಳನ್ನು ಈಸಿ ಅಂತ ತಿನ್ಲಿಕ್ಕೆ ಹೋಗಬೇಡಿ. ಪ್ರತಿ ವರ್ಷ ಫುಲ್ ಅದನ್ನೇ ತಿನ್ಬೇಕಂತೇನಿಲ್ಲ, ಅದರಿಂದ ಸಮಸ್ಯೆಗಳು ಜಾಸ್ತಿ ಇದೆ. ಯಾರೋ ಸಿರಿಧಾನ್ಯಗಳು ಕಂಟಿನ್ಯೂಸ್ ಆಗಿ ತಿಂತಾರೋ ಅವ್ರ ವೇಟ್ ಲಾಸ್ ಆಗ್ತಾ ಇರುತ್ತೆ, ತುಂಬ ತೆಳ್ಳಗಿರ್ತಾರೆ ಅವ್ರು, ಯಾಕಂದ್ರೆ ಹೀಟ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೊಂದು ಮಂತ್ ಅಂತಿದೆ, ಯಾವನೊಬ್ಬನು ಬಾಕ್ಸಲ್ಲಿ ತಂದು ಸೇಲ್ ಮಾಡ್ತಾನೆ, ಅಡ್ವರ್ಟೈಸ್ ಕೊಡ್ತಿದ್ದಾನೆ, ಆಫರ್ ಇದೆ ಅಂತ ತೊಗೊಳ್ಳಿಕ್ಕೆ ಹೋಗಬೇಡಿ. ಮುಂದಿನ ಸಲ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತೇವೆ. ಇದಕ್ಕೆ ಸಿರಿಧಾನ್ಯ ವರ್ಷದ ಪೂರ್ತಿ ತೊಗೊಳ್ಬಾರ್ದು ಅಂಥೇಳಿ. ಹಾಗೆಯೇ ಸಾಫ್ಟ್ ಇರೋ ಫುಡ್ಗಳನ್ನು ಕೂಡ ನೀವು ತೊಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಇಡ್ಲಿ ತಿಂದಾಗ ನೀವು ಅಗಿಯಲ್ಲ ಜಾಸ್ತಿ, ದೋಸೆ ತಿಂದಾಗ ನುಂಗ್ಬಿಡ್ತೀರ. ಹಾಂ, ಅದು it's very ಇದು ಹಾಂ ಇಲ್ಲ. ಮತ್ತು ಯಾವುದೇ ಒಂದು ಬೀಜವನ್ನು ಒಡೆದಾಗ ಅದರ ಎನರ್ಜಿ ಕೆಲವೇ ಕೆಲವೇ ದಿವಸಗಳಿರುತ್ತೆ. ಈಗ ಉತ್ತರ ಕರ್ನಾಟಕದಲ್ಲಿ ನೀವು ಈ ರೊಟ್ಟಿನ ಪಿಸಿತದ ಅಂತ ಹೇಳ್ತಾರೆ. ಪಿಸಿದ ಅಂದರೆ ತುಂಬ ದಿವಸ ಇಟ್ಟಾಗ ಅದರ ಎನರ್ಜಿ ಹೋಗ್ಬಿಡುತ್ತೆ. ಹಾಗೆಯೇ ಯಾವುದೇ ಒಂದು ವಸ್ತುವನ್ನ ಹಿಟ್ಟು ಮಾಡಿದಾಗ ಅದು ನಮಗೆ ಆಹಾರದ ಮುಖಾಂತರ ತೊಗೊಂಡಾಗ ಸರ್ಟೆನ್ ಟೈಮಲ್ಲಿ ನೀವು ಖಾಲಿ ಮಾಡಿಬಿಡ್ಬೇಕು ಅದನ್ನ. ತುಂಬ ದಿವಸ ಇಟ್ಟು ಆರು ತಿಂಗಳು ಮೂರು ತಿಂಗಳು ಇಟ್ಟು ಹಿಟ್ಟುಗಳನ್ನ ತಿಂದಾಗ ಕೂಡ ನಮಗೆ ಎನರ್ಜಿ ಇರಲ್ಲ, ಅದು ಸತ್ವನೇ ಇರಲ್ಲ ಅದರಲ್ಲಿ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೇನೆ ನಾನು, ಈ ಬೀಜಗಳದ್ದು ಹೇಗೆ ಪಾಕಿ ಪಾಕೆಟ್ಗಳು ಹೇಗಾಗುತ್ತೆ, ಅದರಿಂದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ಅಂತೇಳಿ. ಈಗ ಏನಿಲ್ಲ, ಮೂರು ನಿಮಿಷ ಇದೆ, ನಾನು ಅದರಲ್ಲಿ ವಿಡಿಯೋ ಮಾಡಬೇಕಾಗುತ್ತೆ. ಹಾಗಾಗಿ ಸಾಫ್ಟ್ ಇರೋ ಫುಡ್ಗಳನ್ನು ಜಾಸ್ತಿ ತೊಗೊಳಿಕ್ಕೆ ಹೋಗ್ಬಿಡಿ. ಹಾರ್ಡ್ ಸರ್ಫೇಸ್ ಇರುವಂಥದ್ದು ಕಬ್ಬನ್ನು ತಿನ್ನೋದು ಬೇರೆ, ಅದನ್ನ ಕುಡಿಯೋದು ಬೇರೆ, ಅರ್ಥ ಆಯ್ತಾ? ಮಕ್ಕಳಿಗೆ ಕಬ್ಬು ಕೊಡಿಸಿ, ಜ್ಯೂಸನ್ನ ಕೊಡಿಸ್ಲಿಕ್ಕೆ ಹೋಗ್ಬೇಡಿ ಜಾಸ್ತಿ. ಜ್ಯೂಸ್ಗಳು ಬಂದುಬಿಟ್ಟು ವಿದೇಶದಲ್ಲಿ ವಾರ್ ಟೈಮಲ್ಲಿ ಅದನ್ನು ಪೇಷಂಟ್ಗಳಿಗೆ ಆಗಲಿ ಅಂತ ಮಾಡಿರುವಂಥ ವ್ಯವಸ್ಥೆ ಅಷ್ಟೇ. ಜ್ಯೂಸ್ಗಿಂತ ಸರ್ಫೇಸ್ ಹಾರ್ಡ್ ಇರೋ ಸರ್ಫೇಸ್ಗಳನ್ನ ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಧನ್ಯವಾದ.